ಶಕ್ತಿ ಯೋಜನೆ ಪ್ರಾರಂಭ ಮಾಡೋಕ್ಕೆ ಮುಂಚೆ ನಮ್ಮ ರೋಡ್ ಟ್ರಾನ್ಸ್ಪೋರ್ಟು ನಾಲ್ಕು ಕಾರ್ಪೊರೇಷನ್ಗಳಲ್ಲಿ ಪ್ರತಿದಿನ ಎಂಬತ್ತ ನಾಲ್ಕು ಲಕ್ಷ ಜನ ಆವರೇಜ್ ಓಡಾಡ್ತಾ ಇದ್ರು ಅದರಲ್ಲಿ ಅರ್ಧ ಮಹಿಳೆಯರು ಅಂತ ಕ್ಯಾಲ್ಕುಲೇಟ್ ಮಾಡಿ ಎರಡು ಸಾವಿರದ ಎಂಟುನೂರು ಕೋಟಿ ಆಗುತ್ತೆ ಅಂತ ಅಂದಾಜು ಮಾಡಿದರು ಅದರ ನಿರೀಕ್ಷೆಗೆ ಇಂತಲೂ ಹೆಚ್ಚು ಎಂಬತ್ತ ನಾಲ್ಕು ಲಕ್ಷದಿಂದ ಒಂದು ಕೋಟಿ ಹತ್ತು ಲಕ್ಷದವರೆಗೂ ಕೂಡ ಜನ ಓಡಾಡ್ತಾ ಇದ್ದಾರೆ ಅಲ್ಲೇ ಅದರಲ್ಲಿ ಮಹಿಳೆಯರೇ ಪ್ರತಿದಿನ ಅರವತ್ತು ಲಕ್ಷ ಜನ ಓಡಾಡ್ತಾ ಇದ್ದಾರೆ ನಲವತ್ತೆರಡು ಲಕ್ಷನ ಅಂದಾಜು ಮಾಡಿದ್ದು ಈಗೇನಾಯಿತು ಅರವತ್ತು ಲಕ್ಷ ಆಯಿತು ಅಂದರೆ ಹದಿನೆಂಟು ಲಕ್ಷ ಜನ ಪ್ರತಿದಿನ ಜಾಸ್ತಿ ಓಡಾಡ್ತಾ ಇದ್ದಾರೆ ಹೆಣ್ಮಕ್ಳು ಹದಿನೆಂಟು ಇಂಟು ಮುನ್ನೂರ ಅರವತ್ತೈದು ಎಷ್ಟಾಯಿತು ಆ ಲೆಕ್ಕ ತಗೊಂಡ್ರೆ ನಮಗೆ ಇನ್ನೂ ಸಾವಿರದ ಆರುನೂರು ಕೋಟಿ ಸರ್ಕಾರ ಕೊಡಬೇಕು ಫೆಬ್ರವರಿನಲ್ಲಿ ರಿಅಪ್ರೋಪ್ರೇಷನ್ ಇದೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲೂ ಹೇಳಿದ್ದಾರೆ ಅದೆಲ್ಲ ಕೂಡ ಕೊಡ್ತಾರೆ ಪರಿಸ್ಥಿತಿ ಇಲ್ಲ ಇಲ್ಲ ಸ್ಯಾಲ್ರಿ ಹಿಂದೆ ಸ್ಯಾಲ್ರಿ ಕೊಡ್ತಿರಲಿಲ್ಲ ಸಮ್ಯಕ್ ಸರಿಯಾಗಿ ಈಗ ನಮ್ಮ ಎಮ್ ಡಿ ಅವರು ಇಲ್ಲೇ ಇದ್ದಾರೆ ಕೇಳಿ ಸಮ್ಯಕ್ಕೆ ಸರಿಯಾಗಿ ಕೊಡ್ತಾ ಇದ್ದಾರೆ ಅಂದರೆ ಬಸ್ಸುಗಳು ಅಷ್ಟೇ ಇದ್ದಾವೆ ಸಂಖ್ಯೆ ಮಾತ್ರ ಜಾಸ್ತಿ ಆಗಿದೆ ಬಟ್ ಓಡಾಡೋರು ಈಗ ಅದಕ್ಕೊಂದು ಕಾರಣ ಏನಂದರೆ ಮೂರು ಸಾವಿರದ ಎಂಟುನೂರು ಟ್ರಿಪ್ಸು ಕರೋನಾಗ ಮುಂಚೆನೇ ಕಡಿಮೆ ಆಗಿತ್ತು ಕರೋನಾ ಎರಡು ಸಾವಿರದ ಇಪ್ಪತ್ತೊಂದ್ರಿಗೆ ಮುಂಚೆನೇ ಕಡಿಮೆ ಆಗಿತ್ತು ಆಮೇಲೆ ಪ್ರತಿ ವರ್ಷ ಬಸ್ಸುಗಳು ಹಳೇದಾಗುತ್ತೆ ಹೊಸ ಬಸ್ ತೊಗೋಬೇಕು ಬೇಡವ ನಾಲ್ಕು ವರ್ಷ ಒಂದು ಬಸ್ಸು ತೊಗೊಳ್ಳಲಿಲ್ಲ ಇಲ್ಲ ಇದ್ದಾರೆ ಕೇಳಿಬೇಕಾದ್ರೆ ನಮ್ಮ ಎಮ್ ಡಿ ಅವರು ಒಂದು ಬಸ್ಸು ನಾಲ್ಕು ಕಾರ್ಪೊರೇಷನ್ನಲ್ಲಿ ತೊಗೊಂಡಿರಲಿಲ್ಲ ಆಮೇಲೆ ನಾನು ಎರಡು ಸಾವಿರದ ಹದಿನಾರರಲ್ಲಿ ಇದೇ ಇಲಾಖೆ ಮಂತ್ರಿ ಆಗಿದ್ದೆ ಆಗ ರಿಕ್ರೂಟ್ಮೆಂಟ್ ಎರಡು ಸಾವಿರದ ಹದಿನಾರರಲ್ಲಿ ಲಾಸ್ಟು ಹದಿನ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಜನ ರಿಟೈರ್ಡ್ ಆಗಿದ್ದರು ರಿಕ್ರೂಟ್ಮೆಂಟೇ ಮಾಡಿರಲಿಲ್ಲ ಈಗ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ದೀವಿ ಇಲ್ಲಿ ವಾಯುವ್ಯಕ್ಕೂ ಕೂಡ ಎರಡು ಸಾವಿರ ಜನಕ್ಕೆ ಅನುಮತಿ ಕೊಟ್ಟಿದ್ದೀವಿ ಮತ್ತು ಮೆಕ್ಯಾನಿಕ್ಸ್ ಅನುಮತಿ ಕೊಟ್ಟಿದ್ದೀವಿ ಐದು ಸಾವಿರದ ಎಂಟುನೂರು ಬಸ್ ಬರುತ್ತೆ ಟೋಟಲ್ಲು ಅದರಲ್ಲಿ ಇಲ್ಲಿ ಎಂಟುನೂರ ಎಂಬತ್ನಾಲ್ಕು ಬಸ್ಸು ವಾಯುವ್ಯ ಕರ್ನಾಟಕಕ್ಕೆ ಬರುತ್ತೆ ಅದರಲ್ಲಿ ನೂರು ಬಸ್ಸು ಹುಬ್ಬಳ್ಳಿ ಧಾರವಾಡಿಗೆ ನೂರು ಬಸ್ಸು ನಗರ ಸಾರಿಗೆ ಎಲೆಕ್ಟ್ರಿಕಲ್ ಹಾಂ ಎಲೆಕ್ಟ್ರಿಕಲ್ ಬಸ್ಸಸ್ಸು ಇನ್ನು ಉಳಿದಿರ್ತಕ್ಕಂಥ ಏಳ್ನೂರ ಎಪ್ಪತ್ನಾಲ್ಕು ಬಸ್ಸು ಬಂದರೆ ನಮಗೆ ಫೆಬ್ರವರಿ ಅಷ್ಟೊತ್ತಿಗೆ ಬಂದುಬಿಡುತ್ತೆ ಆವಾಗ ಈ ಸಮಸ್ಯೆಗಳು ಸಣ್ಣ ಪುಟ್ಟ ಇದೆಯಲ್ಲ ಇದೆಲ್ಲ ಕೂಡ ಪರಿಹಾರ ಆಗುತ್ತೆ ಸರಿ ಎಸ್ಪೆಷಲಿ ಈ ಶಕ್ತಿಯಿಂದಾಗಿ ವಿದ್ಯಾರ್ಥಿಗಳು ಸಾಕಷ್ಟು ಅದನ್ನೇ ಹೇಳಿದ್ದು ಅದೇ ಹೇಳಿದ್ದು ನಾನೀಗ ಈ ಎಂಟು ಎಂಟುನೂರ ಎಂಬತ್ನಾಲ್ಕು ಬಸ್ ಬಂದುಬಿಟ್ರೆ ಫೆಬ್ರವರಿಗೆ ಮುಂಚೆ ಈ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಸರ್ ಅವರು ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ ಪುಕ್ಸಟ್ಟೆ ಯೋಜನೆ ಕೈಬಿಡಿ ಅಭಿವೃದ್ಧಿ ಮಾಡಿದೆ ಅಧಿಕಾರಕ್ಕೆ ಬಂದರು ಪುಕ್ಸಟ್ಟೆ ಏನು ಕೊಟ್ಟು ಜನಕ್ಕೆ ಕೊಡಲೇ ಇಲ್ಲ ಅವರು ಅಲ್ವಾ ಪುಕ್ಸ್ ಈಗ ಬಿ ಜೆ ಪಿಯವರು ಅವರು ಕೆಲಸ ಮಾಡಲ್ಲ ಕೆಲಸ ಮಾಡೋರಿಗೂ ಬಿಡೋಲ್ಲ ಆಮೇಲೆ ಆಗೋದಕ್ಕೆ ಅರಕತ್ತು ಆಗದಕ್ಕೆ ಕುಮ್ಮಕ್ಕು ಅಂತ ಬಿ ಜೆ ಪಿ ಅವ್ರ ಕತೆ ಅಲ್ವಾ ಅಂದರೆ ಬಿ ಜೆ ಪಿಯವ್ರ ಮಾತಿಗೆ ಕಿಮ್ಮತ್ತಿಲ್ಲ ಜನ ಯಾಕೆ ಅವ್ರ ಮನೆಗೆ ಕಳಿಸ್ರು ಕೆಲಸ ಮಾಡಲಿಲ್ಲ ಸ್ವಜನ ಪಕ್ಷಪಾತ ಭ್ರಷ್ಟಾಚಾರ ಕೆಲಸ ಮಾಡಲಿಲ್ಲ ಮನೆಗೆ ಕಳಿಸ್ರು ಈಗ ನಾವು ಇದ್ದೀವಿ ಪ್ರತಿದಿನ ಅರವತ್ತು ಲಕ್ಷ ಜನ ಹೆಣ್ಮಕ್ಳು ಆಡ್ತಾರೆ ಫ್ರೀಯಾಗಿ ಅವ್ರ ಶಾಪ ತಟ್ಟುತ್ತ ಅವ್ರಿಗೆ ಇದೇ ಥರ ಅವ್ರು ಕಾಮೆಂಟ್ ಮಾಡಿದ್ರೆ ಸರ್ ಈಗ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಅವೇರಿಲ್ಲ ಭಾಷಣ ಮಾಡ್ತಾ ಇದರಲ್ಲಿ ತ ಅಫ್ಘಾನಿಸ್ತಾನ್ನಲ್ಲಿ ತಾಲಿಬಾನ್ ಆಡಿ ಆಡಳಿತ ನಡೆಸ್ತಾ ಇದೆ ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಐ ಎಸ್ ಐ ಎಸ್ ಇದು ಮಾಡ್ತಾ ಇದ್ದಾರೆ ಯಾಕಂದರೆ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಐ ಎಸ್ ಐ ಎಸ್ ಥರ ಯಾಕಂದರೆ ಅವಾಗ ಶ್ರೀಕಾಂತ್ ಪೂಜಾರಿ ಮೇಲೆ ಹದಿನಾರು ಕೇಸ್ಗಳು ಪೆಂಡಿಂಗ್ ಇದಾವೆ ಅಂತ ಹೇಳಿದರು ಆದರೆ ಅದು ಸುಳ್ಳು ಅದ್ರ ಬಗ್ಗೆ ಅವರು ಏನು ಕ್ಲಾರಿಫಿಕೇಷನ್ ಇದ್ದಾರೆ ಈಗ ಪ್ರಹ್ಲಾದ್ ಜೋಶಿ ಅವರು ಈ ಇಗಿಮೆಕ್ ಮಾಡ್ತಾರೆ ಅಷ್ಟೇ ಅವರೇನಂತ ಕೇಂದ್ರ ಮಂತ್ರಿಗಳಾಗಿ ಅಂಕಿಅಂಶ ಇಟ್ಕೊಂಡು ಮಾತಾಡೋದಿಲ್ಲ ಪೊಲಿಟಿಷಿಯನ್ ಥರ ಮಾತಾಡ್ತಾರೆ ಯಾವಾಗಲೂ ಕೂಡ ಅವರು ಕೇಂದ್ರದ ಮಂತ್ರಿ ಅಂಕಿಅಂಶದ ಮೇಲೆ ಮಾತಾಡಬೇಕು ಆಮೇಲೆ ಕರಸೇವಕ ಅಂತ ಇವ್ರು ಹೇಳ್ತಾರಲ್ಲ ಎಷ್ಟು ಕೇಸ್ ಇದೆ ಅವ್ರ ಮೇಲೆ ಅಂಕಿಅಂಶ ತಗೊಳ್ಳಿ ಸ್ಟೇಷನಲ್ಲಿ ಅವ್ರು ಕೇಳಿದರೆ ಎರಡು ನಿಮಿಷ ಕೊಡ್ತಾರೆ ಅಲ್ವಾ ಅದರಿಂದ ಅವ್ರು ಏನು ಬಿ ಜೆ ಪಿ ಅವರು ರಾಜಕಾರಣಕ್ಕೋಸ್ಕರ ಮಾತಾಡ್ತಾರೆ ಹೆಚ್ಚೇನು ಮಹತ್ವ ಕೊಡೋದು ಬೇಕಾಗಿಲ್ಲ ಬಿಡಿ ಸರಿ ಈಗ ಇಪ್ಪತ್ತೆರಡನೇ ತೀಖ್ ಮುಸರ ಇಲಾಖೆಯಿಂದ ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕು ನಮ್ಮ ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನ ಇದೆ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಅವತ್ತು ವಿಶೇಷ ಪೂಜೆ ಮಾಡಿ ಅಂತ ಆದೇಶ ಈಗಾಗಲೇ ನಮ್ಮ ಎಲ್ಲ ಹೋಗಿದೆ ಮತ್ತು ಅಲ್ಲಿ ಮುಖ್ಯ ಅರ್ಚಕರು ಅವರೆಲ್ಲ ಕೂತು ಮಾತಾಡಿಕೊಂಡು ಯಾವ ದೇವಸ್ಥಾನಗಳಿಗೆ ಜನ ಬರ್ತಾರಲ್ಲ ಅದಕ್ಕೆ ತಕ್ಕನಾಗೆ ಮಾಡ್ತಾರೆ ಈಗ ಒಂದು ಕಾಂಗ್ರೆಸ್ನವರು ನಿಜವಾದ ಹಿಂದೂಗಳು ನಾವು ಯಾವತ್ತೂ ಕೂಡ ರಾಜಕಾರಣಕ್ಕೆ ಹಿಂದುತ್ವನೋ ತಂದಿಲ್ಲ ಶ್ರೀರಾಮನೋ ತಂದಿಲ್ಲ ಆಮೇಲೆ ಈ ದೇಶದಲ್ಲಿ ಲಕ್ಷಾಂತರ ರಾಮನ ದೇವಸ್ಥಾನಗಳಿದೆ ಎಷ್ಟೋ ಲಕ್ಷಾಂತರ ರಾಮನ್ ದೇವಸ್ಥಾನಗಳಿದೆ ಬಿ ಜೆ ಈಗ ಎರಡು ಸಾವಿರದ ಎಂಬತ್ತರಿಂದ ಈಚೆಗೆ ರಾಮನ ಅಷ್ಟೇ ಅವರಿಗೆ ಎರಡು ಸಾವಿರದ ಎಂ ಎಂಬತ್ತರಿಂದ ಓಟ್ಗೋಸ್ಕರ ರಾಮನ್ ಜ್ಞಾಪಿಸ್ಕೊಂಡ್ರೆ ಅಷ್ಟೇ ನಮ್ಮ ದೇಶದಲ್ಲಿ ಲಕ್ಷಾಂತರ ದೇವಸ್ಥಾನಗಳು ರಾಮಂದಿದೆ ಆಂಜಯ್ದಿದೆ ಶಿವಂದಿದೆ ಇನ್ನೂ ಬೇರೆ ಬೇರೆ ದೇವರುಗಳೆಲ್ಲ ಇದೆ ಸಾವಿರಾರು ವರ್ಷಗಳಿಂದ ನಾವೆಲ್ಲ ಕೂಡ ಪೂಜೆ ಮಾಡ್ತೀವಿ ನಾವು ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ರಾಜಕಾರಣದಲ್ಲಿ ದೇವರನ್ನು ತರೋಲ್ಲ ಧರ್ಮವನ್ನು ತರೋಲ್ಲ ಬಿ ಜೆ ಪಿಯವ್ರಿಗೇನು ಬಂಡವಾಳ ಇಲ್ವಲ್ಲ ಅದಕ್ಕೆ ಧರ್ಮನೂ ತರ್ತಾರೆ ರಾಮನೂ ತರ್ತಾರೆ ಆ ರಾಮ ಅವರು ಚುನಾವಣೆಗೋಸ್ಕರ ರಾಮನ ಉಪಯೋಗಿಸ್ಕೊಳ್ತಾರೆ ನಾವು ನಿಜವಾದ ಶ್ರದ್ಧೆ ಭಕ್ತಿಯಿಂದ ರಾಮನ ಪೂಜೆ ಮಾಡ್ತೀವಿ ಸರಿ ಈ ಮೂರು ಜನ ಉಪಮುಖ್ಯಮಂತ್ರಿಗಳ ಬೇಡಿಕೆ ಮತ್ತೆ ಮುನ್ನೆಲೆ ಬಂದಿದೆ ಇದು ಅವಶ್ಯಕತೆ ಇದೆಯಾ ಈಗ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ ಮಾಡೋದು ಬಿಡೋದು ಹೈಕಮಾಂಡ್ ಬಿಟ್ಟಿದ್ದು ನವೀಕರಣ ಇನ್ನೊಂದು ಕಟ್ಟಡ ಕಟ್ಟಕ್ಕೆ ಹೋಗ್ತಿದ್ದಾರೆ ಈಗ ಆಲ್ರೆಡಿ ಬಿರ್ ಬಿಟ್ಟಿದೆ ಅಂತ ಮುಂಚೆ ಸಾಕಷ್ಟು ಫಿಜಿಬಿಲಿಟಿ ರಿಪೋರ್ಟ್ ತಗೊಂಡಿದ್ವಿ ಸರ್ ಅಂಡ್ ಈ ಮೇಲೆ ಫ್ಲೋರ್ ಇದೆ ಸರ್ ಅದನ್ನೇ ರೆನಿಮೇಟ್ ಮಾಡ್ತೀವಿ